ದೇಶ ವಿದೇಶಿಯ ಪ್ರವಾಸಿಗರು ಸೂರ್ಯಾಸ್ತಮಾನವನ್ನು ಕಣ್ತುಂಬಿಸಿಕೊಳ್ಳಲು ಮುಗಿಬೀಳುವಂತಹ ಹಂಪಿಯ ಸಾಸಿವೆ ಕಾಳು ಗಣಪತಿ ಹಾಗೂ ಶ್ರೀ ವಿರೂಪಾಕ್ಷೇಶ್ವರ ದೇವಾಲಯಗಳ ಮಧ್ಯೆ ಇರುವ ಸುಪ್ರಸಿದ್ಧವಾದ ಹೇಮಕೂಟ ಬೆಟ್ಟಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ Alemari05 YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ತಡ ಮಾಡದೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ನೋಡ್ಕೊಂಡ್ ಬರೋಣ. ಹಂಪಿಯ ದೇಗುಲಗಳ ಬೀಡು ಹೇಮಕೂಟ ಪರ್ವತಕ್ಕೆ ಸ್ವಾಗತ ಸುಸ್ವಾಗತ.
ಸಾಸಿವೆ ಕಾಳು ಗಣೇಶ ದೇವಸ್ಥಾನ ಲೆಫ್ಟ್ ಸೈಡ್. ಸ್ನೇಹಿತರೆ, ನಾವಿವಾಗ ಸಾಸಿವೆ ಕಾಳು ಗಣಪತಿ ದೇವಾಲಯದ ಒಳಗಡೆ ಹೋಗ್ತಾ ಇದ್ದೀವಿ. ಹಂಪಿಯ ಚಿತ್ರಣ ತೋರುವಂತಹ ಮ್ಯಾಪ್ ಇದು. ಸಾಸಿವೆ ಕಾಳು ಗಣೇಶನ ಈ ಏಕಶಿಲಾ ಮೂರ್ತಿಯು ಹೇಮಕೂಟ ಬೆಟ್ಟದ ಆಗ್ನೇಯ ಇಳಿಜಾರಿನಲ್ಲಿದೆ. ಇದನ್ನು ಸ್ಥಳೀಯವಾಗಿ ಸಾಸಿವೆ ಕಾಳು ಗಣೇಶ ಎಂದು ಕರೆಯಲಾಗುತ್ತದೆ. ಸುಮಾರು 2.4 ಮೀಟರ್ ಎತ್ತರದ ಈ ಪ್ರತಿಮೆಯನ್ನ ಮಡಕೆಗಳುಳ್ಳ ಪೀಠದ ಮೇಲೆ ಕೆತ್ತಲಾಗಿದೆ. 4 ತೋಳುಗಳ ಗಣೇಶನನ್ನು ಅರ್ಧ ಪ್ರಸನ್ನ ಭಂಗಿಯಲ್ಲಿ ಕುಳಿತಿದ್ದಾನೆ. ಕೈಯಲ್ಲಿ ದಂತ, ಅಂಕುಶ, ಪಾಶ ಮತ್ತು ಮೋದಕ ಪಾತ್ರೆ ಹಿಡಿದಿದ್ದಾನೆ. ಇಲ್ಲಿನ ಸಾಸಿವೆ ಕಾಳು ಗಣೇಶನ ಶಾಸನ ಹೊಂದಿದೆ. ಶಾಸನವನ್ನು ನೋಡಬಹುದು. ಹೇಮಕೂಟ ಬೆಟ್ಟದ ಆಗ್ನೇಯ ಇಳಿಜಾರಿನಲ್ಲಿರುವಂತಹ ಸಾಸಿವೆ ಗಣೇಶ ದೇವಾಲಯವನ್ನು ನಾವು ಈಗ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದು ಹೇಮಕೂಟ ಪರ್ವತ. ಹೇಮಕೂಟ ಪರ್ವತದ ಆಗ್ನೇಯ ಭಾಗದಿಂದ ಇಳಿಜಾರಾಗಿ ಬಂದರೆ ಈ ಸಾಸಿವೆ ಕಾಳು ಗಣೇಶನ ನಾವು ನೋಡ್ತೀವಿ. ಬನ್ನಿ, ಸಾಸಿವೆ ಕಾಳು ಗಣೇಶನ ನೋಡಕ್ ಹೋಗೋಣ. ಹೇಗಿದೆ ಅಂತ ನಿಮಗೆ ವಿವರವಾಗಿ ಹೇಳ್ತೀನಿ, ಬನ್ನಿ. ಏಕಶಿಲಾ ಮೂರ್ತಿಯಾಗಿರುವ ಈ ಗಣೇಶ ಸಾಸಿವೆ ಕಾಳು ಗಣೇಶ ಅಂತಲೇ ಬಹಳ ಪ್ರಸಿದ್ಧಿ ಹೊಂದಿದೆ. ಏನಪ್ಪ ಸಾಸಿವೆ ಕಾಳು ಗಣೇಶ ಅಂತಾನೆ ಸಾಸಿವೆ ಅಷ್ಟಿಲ್ಲ ಅನ್ಕೊಂಬಿಡಿ, ಇದು ಏಕಶಿಲಾ ಗಣೇಶ ಮೂರ್ತಿ. ಬನ್ನಿ, ಇನ್ನು ಹೇಮಕೂಟ ಪರ್ವತ ಮೇಲೆ ಹೋಗೋಣ. ನೋಡಿದ್ರಲ್ಲ ಸ್ನೇಹಿತರೆ, ಸಾಸಿವೆ ಕಾಳು ಗಣೇಶ ದೇವಾಲಯವನ್ನ. ಹಾಗೆ ಹೇಮಕೂಟ ಪರ್ವತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಹೇಮಕೂಟ ಪರ್ವತ. ಬೆಟ್ಟವನ್ನು ಹತ್ತಬೇಕು ನಾವೀಗ. ಬೆಟ್ಟ ಹತ್ತಿ ಮೇಲೆ ಸನ್ಸೆಟ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಆದಷ್ಟು ಆಗಲೇ ಇವಾಗ ಟೈಮ್ ಆಗ್ತಾ ಇದೆ, ಬೇಗ ಹೋದರೆ ಇನ್ನೂ ಸನ್ಸೆಟ್ನ ನೋಡ್ಬೋದು. ಬನ್ನಿ ಹೋಗೋಣ. ನೋಡಿ, ಹೇಮಕೂಟ ಪರ್ವತ ಬೆಟ್ಟದ ಮೇಲೆ ಬಹಳ ಅದ್ಭುತವಾಗಿ ನಿರ್ಮಿಸಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಚೆನ್ನಾಗಿ ಮೆಟ್ಟಿಲು ರೀತಿಯಲ್ಲಿ ಕೊಡ್ದಿದ್ದಾರೆ. ಬನ್ನಿ ಮೇಲೆ ಬೆಟ್ಟದ ಮೇಲೆ ಹೋಗೋಣ. ಹೇಮಕೂಟ ಪರ್ವತದ ಮೇಲೆ ಇರುವಂತಹ ಕೋಟೆ ಗೋಡೆ ನೋಡಿ, ಬನ್ನಿ ಒಳಗಡೆ ಹೋಗೋಣ.
ನೋಡಿ, ಎರಡು ಅಂತಸ್ತಿನ ಬಹುಮಹಡಿ ಕಟ್ಟಡವನ್ನು ಇಲ್ಲಿ ಕಾಣ್ಬೋದು. Sunset point. ನಾವೀಗ ಹೇಮಕೂಟ ಪರ್ವತದ ಮೇಲೆ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಎರಡು ಅಂತಸ್ತಿನ ಕಲ್ಲಿನ ಕಟ್ಟಡಗಳನ್ನು. ಬನ್ನಿ, ಇಲ್ಲಿಂದ ಸನ್ಸೆಟ್ ವ್ಯೂ ಸಖತ್ತಾಗಿರುತ್ತಂತೆ. ಬನ್ನಿ ನೋಡೋದಕ್ಕೆ ಹೋಗೋಣ. ನೀವು ನೋಡ್ತಾ ಇರ್ಬೋದು ಸೂರ್ಯ ಮುಳುಗ್ತಾ ಇದ್ದಾನೆ ಈಗ ತಾನೆ. ನೋಡಿ, ಕಾಣಿಸ್ತಾ ಇದೆ ಅಲ್ಲಿ ಮೇಲೆ ಸೂರ್ಯ ಮುಳುಗ್ತಾ ಇದೆ. ಬನ್ನಿ, ಹೇಮಕೂಟ ಪರ್ವತದ ಮೇಲಿನ ವಿಹಂಗನ ನೋಟವನ್ನು ನೋಡಿ, ಬಹಳ ಅದ್ಭುತವಾಗಿ ಕಾಣಿಸುತ್ತೆ. ನೋಡಿ, ಎರಡು ಅಂತಸ್ತಿನ ಮಹಡಿಯನ್ನ. ಈ ಕಟ್ಟಡದ ಒಳಗಿಂದ ನಾವು ಹೋದ್ರೆ ವಿರೂಪಾಕ್ಷ ದೇವಾಲಯದ ಕಡೆನೂ ನಾವು ಹೋಗ್ತೀವಿ. ಬನ್ನಿ ಹೋಗೋಣ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಕಲ್ಲಿನ ಸ್ತಂಭವನ್ನು ಸಹ ಕಾಣ್ಬೋದು. ಇಲ್ಲಿ ದೇವಾಲಯ ಇತ್ತು. ಸನ್ಸೆಟ್ನ ನೋಡೋದಕ್ಕೆ ಎಷ್ಟೊಂದು ಜನ ಕಾತೋರಿತಾ ಇದ್ದಾರೆ ನೋಡಿ. ಇಲ್ಲಿ ಕಲ್ಯಾಣಿ ಇದೆ. ಹಾಗೆಯೇ ಮುಂದೆ ಹೋದರೆ ಇಲ್ಲಿ ಬಹಳ ಹಳೆಯ ದೇವಾಲಯಗಳನ್ನ ಕಾಣ್ಬೋದು. ಬನ್ನಿ ಹೋಗೋಣ. ನೋಡಿ, ಸನ್ಸೆಟ್ ವ್ಯೂನ ನೋಡೋದಕ್ಕೆ ಎಷ್ಟೊಂದು ಜನ ಇಲ್ಲಿದ್ದಾರೆ ನೋಡಿ.
येऊ शकते बघा, असा वाला इथे येऊ शकते.
ನೋಡಿ, ಇದು ವಿರೂಪಾಕ್ಷೇಶ್ವರ ಸ್ವಾಮಿ ದೇವಾಲಯ. ನಾವು ನೋಡಿ, ಇದು ಹೇಮಕೂಟ ಪರ್ವತ. ಹೇಮಕೂಟ ಪರ್ವತದ ಮೇಲಿನ ದೇವಾಲಯ. ಇದು ಸನ್ಸೆಟ್ ಪಾಯಿಂಟ್. ಸನ್ಸೆಟ್ ಪಾಯಿಂಟ್ನ ಎಲ್ಲ ನೋಡ್ತಾ ಇದ್ದಾರೆ ನೋಡಿ. ಸ್ನೇಹಿತರೆ, ನಾವು ಹಂಪಿಯ ಸೀರೀಸ್ಗೆ ಕೊನೆಗೆ ಹಂತಕ್ಕೆ ಬಂದ್ವಿ. ನಾವೀಗ ನೋಡ್ತಾ ಇದ್ದೀವಿ ಹಂಪಿಯ ವಿರೂಪಾಕ್ಷ ದೇವಾಲಯದ ವಿಮಾನ ಗೋಪುರಗಳನ್ನ. ನೋಡಿ, ಇದು ಹೇಮಕೂಟ ಪರ್ವತದ ಮೇಲೆ ನಾವಿದ್ದೀವಿ. ಸನ್ಸೆಟ್ನ ವ್ಯೂ ಪಾಯಿಂಟ್ ಅಲ್ಲಿ ನಾವಿದ್ದೀವಿ. ನೋಡಿ, ಹೇಮಕೂಟ ಪರ್ವತದ ಸುತ್ತಲೂ ಹೇಗಿದೆ ಅಂತ ಬಹಳ ಅದ್ಭುತವಾಗಿದೆ. ನನಗೆ ಹಂಪಿ ಅಂತೂ ನೋಡೋದಕ್ಕೆ ಒಂದಿನ ಅಂತೂ ಸಾಕಾಗಲ್ಲ ಸ್ನೇಹಿತರೆ. ನಾವು ನೋಡಿದ್ರೆ ಮಿನಿಮಮ್ ಒಂದು 2-3 ದಿನ ಬೇಕಾಗುತ್ತೆ.
ಬನ್ನಿ, ಬೇಗ ಹೋಗೋಣ. ನೋಡಿ, ಇಲ್ಲಿ ಶಿವನ ದೇವಾಲಯವನ್ನು ನೋಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಹೇಮಕೂಟ ಪರ್ವತದ ಮೇಲಿನ ದೇವಾಲಯವನ್ನು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Take care. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಮುಂದಿನ ವಿರೂಪಾಕ್ಷ ದೇವಾಲಯದ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.